ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು.
ಇಲ್ಲ.
ಸೂಪರ್ ಸಪೋರ್ಟ್. ಲೈವ್ಗೆ ಬನ್ನಿ ಎಲ್ಲರೂ ಪ್ಲೀಸ್. ವಿಡಿಯೋ ಪೂರ್ತಿ ನೋಡಿ. ಅಲ್ಲೇ ಬುಕ್ ಅದ, ಬುಕ್ ನೀವು ಅದ್ರ ಕೆಳಗೆ book. Super support, thank you so much. ಲೈವ್ಗೆ ಬನ್ನಿ ಪ್ಲೀಸ್. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಲೈವ್ಗೆ ಬನ್ನಿ. Super super support, thank you so much.
ಜಲ್ದಿ ಬಾ.
ಲೈವ್ಗೆ ಬನ್ನಿ. Super support, thank you so much. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super hi. ಯಾರೆಲ್ಲ ಹೊಸಬ್ರಿದ್ದೀರಿ, ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಯ್. ಲೈವಿಗೆ ಬನ್ನಿ ಪ್ಲೀಸ್. ಲೈವಿಗೆ ಬನ್ನಿ please. Super support, thank you so much. Live ಇಲ್ಲ, ಲೈವ್ದಲ್ಲಿ ಬನ್ನಿ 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 ಬನ್ನಿ. ಇಡುವೆ ಪೂರ್ತಿ ನೋಡಿ ಪ್ಲೀಸ್. ಲೈವಿಗೆ ಬನ್ನಿ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಕಾಮೆಂಟ್ ಹಾಕಿ, ಕಮೆಂಟ್ ಹಾಕಿ ಮಾತಾಡೋಣ. Super support, thank you. Welcome to live.
ಹೋಗ್ ಪ್ರಶಾಂತ, ಹೋಗ್ ಬೇಗ ತಗೊಂಬಾ.
Super live, welcome to live. ಯಾರೆಲ್ಲ ಲೈವ್ದಲ್ಲಿದ್ದೀರಿ, ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ. ಒಳ್ಳೆ ಚೆನ್ನಾಗಿ ದೇವಸ್ಥಾನ ಇಡುವೆ ಬಿಟ್ಟಿದ್ದೀನಿ. ಅಮ್ಮ ತಾಯಿ ಗೌಡಗೇರಿ ಚಾಮುಂಡೇಶ್ವರಿ ಇಡುವೆ ಬಿಟ್ಟು ಪ್ಲೀಸ್ ನೋಡು ನೋಡ್ರಿ, ನೋಡಿ ಕಮೆಂಟ್ ಮಾಡಿ. Welcome to live. ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support, super. Hi hi. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಪ್ಲೀಸ್ ಕಮೆಂಟ್ ಮಾಡಿ, ಮಾತಾಡೋಣ. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. Super support, thank you. ತುಂಬಾ ಧನ್ಯವಾದಗಳು. ಕಮೆಂಟ್ ಮಾಡಿ, ಮಾತಾಡೋಣ. ನಿಮ್ದು ಊಟ ಆಯ್ತೇನ್ರಿ? ನಿಮ್ಮೆಲ್ಲರದು ಊಟ ಆಯ್ತೇನ್ರಿ? ಹಾಯ್. YouTube ಬಗ್ಗೆ ಮಾಹಿತಿ ಮಾತಾಡೋಣ, ಕಮೆಂಟ್ ಮಾತಾ ಕಮೆಂಟ್ ಮಾಡಿ. ಹೆಂಗಂದ್ರೆ YouTube ಅಂದ್ರೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋದು ಹಾಗೆ. ನಾವು ಕಂಪನಿಯಲ್ಲಿ ಹೆಂಗೆ ಕೆಲಸ ಮಾಡ್ತೀವೋ ಹಂಗೆ ದಿನನಿತ್ಯ ಅದರಲ್ಲಿ ಇಡುವೆ ನಾವು ರೆಡಿ ಮಾಡಲೇಬೇಕು, ಎಡಿಟಿಂಗ್ ಮಾಡಬೇಕು, ಎಲ್ಲ ಶೂಟ್ ಮಾಡಬೇಕು, ಎಲ್ಲ ಚೆನ್ನಾಗಿ ನಮ್ಮದು ವಾಯ್ಸ್ ಕೊಡಬೇಕು, ಏನಾದರೂ ಒಂದು ವಿಶೇಷತೆಯನ್ನು ಮಾತಾಡಬೇಕು. ಮಾತಾಡಿ ಅದನ್ನು ಬಹಳಷ್ಟು ಟ್ರೈ ಮಾಡಿ ಚೆನ್ನಾಗಿ ರೆಡಿ ಮಾಡಿ ತಂಬ್ಲೈನ್ ಹಾಕಿ ಇಡುವೆ ಮಾಡೋದೇ ಬಹಳಷ್ಟು ಕಷ್ಟ ಇದೆ. ಆದರೆ ತಮ್ಮೆಲ್ಲರ ಸಪೋರ್ಟ್ದಿಂದ ವ್ಯೂಸ್ ಬರ್ತಾ ಇಲ್ಲ. ವ್ಯೂಸ್ ಅಂದರೆ ತಾವೆಲ್ಲರೂ ನೋಡಬೇಕು, ಸ್ವಲ್ಪ ಸಪೋರ್ಟ್ ಮಾಡಬೇಕು. ತುಂಬ ಕಷ್ಟನೂ ಇದೆ, ಅಷ್ಟು ಒಳ್ಳೆಯದೂ ಐತೆ. Super support, thank you. Comment ಮಾಡಿ, ಮಾತಾಡೋಣ. ಲೈವ್ದಲ್ಲಿ ಕಮೆಂಟ್ ಮಾಡಿ. ಶಾಂಭವಿ ತಂಗಿ ವಿಲೇಜ್, ಹಾಯ್, thank you. ನಮಸ್ತೆ ನಮಸ್ತೆ. ಚೆನ್ನಾಗಿದ್ದೀರೇನ್ರಿ? ನಾವು ಚೆನ್ನಾಗಿದ್ದೇವೆ ನೋಡ್ರಿ, ನೀವು ಚೆನ್ನಾಗಿದ್ದೀರಿ? ನಾನು ಬ್ಲೂ ಕೊಡ್ತೀನಿ ರೀ, ಯಾಕಂದ್ರೆ ಬ್ಲೂ ಕೊಟ್ಟಿದ್ದಿಲ್ಲ ಇಷ್ಟು ದಿನ. Super support, thank you.
ಪ್ಲೀಸ್ ಕಮೆಂಟ್ ಮಾಡಿ ಮಾತಾಡೋಣ. ಬ್ಲೂ ಕೊಟ್ಟಿ ನೋಡ್ರಿ, thank you. Like ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಬ್ಲೂ ಕೊಟ್ಟಿ ನೋಡಿ, ಕಮೆಂಟ್ ಕಮೆಂಟ್ ಮಾಡಿ. ನಿಮ್ಮದು ಊಟ ಆಯ್ತೇನ್ರಿ? Okay, thank you, welcome. ನೋಡಿ, ಯಾರೆಲ್ಲ ಇದ್ದೀರಿ ಸಪೋರ್ಟ್ ಮಾಡಿ. ಶಾಂಭವಿ ತಂಗಿಯವರು ಬಂದಿದ್ದಾರ, ಅವರು ಸಪೋರ್ಟ್ ಮಾಡಿ, ನಿಮಗೂ ಅವ್ರು ಸಪೋರ್ಟ್ ಮಾಡ್ತಾರ. ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅವ್ರ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಸಪೋರ್ಟ್ ಮಾಡಿ. ಅವರು ನಿಮಗೆ ಸಪೋರ್ಟ್ ಮಾಡ್ತಾರ. ಏನಾದರೂ YouTube ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಅವರು ನಿಮಗೆ ಸಪೋರ್ಟ್ ಮಾಡಿ ಹೇಳ್ತಾರ. ಕಮೆಂಟ್ ಮುಖಾಂತರ ಕೇಳಿ, ಲೈವ್ದಲ್ಲಿ ಬಂದು ಕೇಳಿ. ನಾನಂತೂ ಪರ್ಫೆಕ್ಟ್ವಾಗಿ ಲೈವ್ದಲ್ಲೇ ನಾನು YouTube ಬಗ್ಗೆ ಮಾಹಿತಿ ಹೇಳೋದು. ಯಾಕಂದರೆ ವಿಡಿಯೋ ಮಾಡಿ ಬಿಡ್ತಾ ಇಲ್ಲ. ವಿಡಿಯೋ ಬರೀ ದೇವಸ್ಥಾನದ ಬಗ್ಗೆ, ಅಲ್ಲಲ್ಲಿ ಎಲ್ಲಿ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿ ಎಲ್ಲ ವಿಡಿಯೋ ನಾನು ಚೆನ್ನಾಗಿ ಚೆನ್ನಾಗಿ ಎಡಿಟಿಂಗ್ ಆಗಿದಾವ ಇಲ್ಲ ತಿಳಿಸಿ ಪ್ಲೀಸ್. ಇಡುವೆ ನೋಡಿ ಸ್ವಲ್ಪ ತಿಳಿಸಿರಿ. ಯಾಕಂದ್ರೆ ನಮ್ಮ ಇಡುವೆ ನಮಗೆ ಇಷ್ಟ ಆಗುವುದು ಲೆಕ್ಕ ಇಲ್ಲ, ಬೇರೆದವರು ನೋಡಿ ಇಡುವೆ ನೋಡಿ ಸೂಪರ್ ಅಂತ ಕಳಿಸ್ರೆ ನಮಗೆ ಖುಷಿ. ಒಂದು ನಿಮಿಷ ಎರಡು ನಿಮಿಷ ನೋಡಿ ಪರವಾಗಿಲ್ಲ, ಐದು ನಿಮಿಷ. ಪ್ರವೈ ಪೂರ್ವಿ ಜಾತಕ Patil, thank you thank you sir. Like done, okay, ನಮಸ್ತೆ, ಚೆನ್ನಾಗಿದ್ದೀರಿ? ನಿಮ್ಮದು ಚಾನಲ್ ಇದೆಯಾ? Thank you, super support. ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಬ್ಲೂ ಕೊಡ್ತೀನಿ, ಸಪೋರ್ಟ್ ಮಾಡಿ ಪ್ಲೀಸ್. ಬ್ಲೂ ಕೊಡಬೇಕಾ ಸರ್? Thank you. ಸ್ವಲ್ಪ ನಿಮಗೆ ಕನೆಕ್ಟ್ ಆಗಿದ್ದೀನಿ ಇಲ್ಲ, ನಾನು ಸಬ್ ಆಗಿದ್ದೀನಿ ಇಲ್ಲೋ ಗೊತ್ತಿಲ್ಲ, ನೋ ಆಗಿರ್ಬೋದು. ಆದರೆ ಸ್ವಲ್ಪ ಒಂದು ಹೋಗುವ ಟೈಮಿಗೆ ಒಂದು ಇಡಿವೆದಲ್ಲಿ ಕಮಿಟ್ ಮಾಡಿ, ಇಡುವೆ ನೋಡಿ. ನಾನು ಸ್ವಲ್ಪ ನಿಮ್ಮ ಇಡುವೆ ನೋಡಿ ಕಲ್ಕೋಬೇಕು. ಇಲ್ಲಾಂದ್ರೆ ಏನಾದರೂ ಮಿಸ್ಟೇಕ್ ಇದ್ದರೆ ಕಮಿಟ್ ಮುಖಾಂತರ ತಿಳಿಸ್ತೀನಿ. ರಾಧಾ ರಾಧೆ, ಓಹೋ, thank you thank you. ನಿಮ್ಮ ಹೆಸರು ರಾಧಾ.
Oh, thank you, thank you Purvi Jatka Patil, thank you. Blue ಕೊಡಮ್ರಿ. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಪ್ಲೀಸ್ ಕನೆಕ್ಟ್ ಆಗಿ. ಶಾಂಭವಿ ತಂಗಿಯವರು ಬಂದಿದ್ದಾರ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರ, ನೀವು ಅವರಿಗೆ ಸಪೋರ್ಟ್ ಮಾಡಿ. Super support, thank you. Blue ಕೊಟ್ಟಿ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಯಾರೆಲ್ಲ ಲೈವ್ ಇದ್ದೀರಿ ಕಮಿಟ್ ಮಾಡಿ ಮಾತಾಡೋಣ. ಜೈ ಶ್ರೀರಾಮ್, thank you. ಇವತ್ತು ಹನುಮಂತನ ವಾರ, ಜೈ ಶ್ರೀರಾಮ್. ನಮ್ಮ ಹತ್ರ ಇಲ್ಲಿ ದೇವಸ್ಥಾನ ಐತೆ ಹನುಮಂತಂದು, ಒಳ್ಳೆ ದೇವಸ್ಥಾನ ಇದೆ, ಬೈಲಾಂಜನೇಯ ದೇವಸ್ಥಾನ ಅಂತ ಚೆನ್ನಾಗೈತೆ. ಇಡುವೆ ಮಾಡಿ ಬಿಟ್ಟಿದ್ದೀನಿ ನೋಡಿ. ಅಂದ್ರೆ ಮತ್ತೆ ಒಂದು ಐದಾರು ತಿಂಗಳ ಆಚೆ ಬಿಟ್ಟಿದ್ದು. ಅಲ್ಲಿ ಒಂದು ಸತ್ಯವಾದ ಚರಿತ್ರೆ ಇದೆ. ದೇವಸ್ಥಾನಕ್ಕೆ ಬಂದು ಐನೂರಿಗೆ ಮೀಟ್ ಮಾಡಿ ಭೇಟಿಯಾಗಿ ಏನಾದರೂ ಹರಕೆ ಇದ್ದರೆ ಅವರಿಗೆ ಕೇಳ್ಕೊಳ್ರಿ, ಏನ್ ಮಾಡ್ಬೇಕು ಹೆಂಗೆ, ಅವರು ನೇರವಾಗಿ ಹೇಳ್ಬಿಡ್ತಾರ. ನೀವು ಮಡಿ ಬಟ್ಟಿಲೆ ತಣ್ಣೀರು ಸ್ನಾನ ಮಾಡಿ ಒಂದು ತೆಂಗಿನಕಾಯಿ ಅವರು ಆಶೀರ್ವಾದ ರೂಪದಿಂದ ನಿಮ್ಮ ಕೈಗೆ ಕೊಡ್ತಾರ. ನೀವು ಹನುಮಂತನ ಸುತ್ತ ಹಾಕಿ ಅದನ್ನು ಹರಕೆ ಮುಖಾಂತರ ಶನಿಮಾತ್ಮನ ದೇವಸ್ಥಾನ ಹತ್ರ ಕಟ್ಟಬೇಕು. ಕಟ್ಟಿದರೆ ಎಲ್ಲವನ್ನು ಒಳ್ಳೇದಾಗ್ತದ. ಅದು ಹಿಂದಿನ ಕಾಲದಿಂದ ಪದ್ಧತಿ ಬಂದಿದ್ದು, ಎಲ್ಲರೂ ಜನರು ಮಾಡಿದ್ದಾರ, ಅವರಿಗೂ ಒಳ್ಳೇದಾಗ್ಯದ. ಆರೋಗ್ಯ ಬಗ್ಗೆ ಏನಾದರೂ ವಿಶೇಷತೆ, ನಮ್ಮ ಕಷ್ಟದ ಬಗ್ಗೆ ಏನಾದರೂ ಒಳ್ಳೇದಾಗುವ ಸಾಧ್ಯತೆ ಇದೆ, ಒಳ್ಳೇದಾಗ್ಯದ. ತಾವೆಲ್ಲರೂ ಏನಾದರೂ ಟೈಮ್ ಸಿಕ್ಕಾಗ ಅಲ್ಲಿ ನಾನೊಂದು ವಿಡಿಯೋ ಬಿಟ್ಟಿದ್ದೀನಿ ನೋಡಿ, ಪ್ಲೀಸ್ ವಿಡಿಯೋ ಬಿಟ್ಟಿದ್ದೀನಿ ನೋಡಿ. ಎಲ್ಲ ಅಡ್ರೆಸ್ನು ಅದ್ರಾಗ ಐತೆ. ಮತ್ತೆ ತುಮಕೂರು ರೋಡು ಅಡಕಮಾರನಹಳ್ಳಿ ಎದುರುಗಡೆ ರೋಡ್, ಆಚೆ ಅಡಕಮಾರನಹಳ್ಳಿ, ಈಚೆ ಬೈಲಾಂಜನ ದೇವಸ್ಥಾನ, ಆಚೆ ದೊಡ್ಡ ದೇವಸ್ಥಾನ ಹನುಮಂತನ, ಅವರು ಹನುಮಂತನ ದೇವಸ್ಥಾನ ಅದ, ಒಳ್ಳೆ ದೇವಸ್ಥಾನ ಇದೆ, ಚೆನ್ನಾಗೈತಿ. ಎಲ್ಲರೂ ಆಶೀರ್ವಾದ ರೂಪದಿಂದ ಒಳ್ಳೇದಾಗ್ಯದ.
ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ, ಮಾತಾಡೋಣ. Super support, thank you. Comment ಮಾಡಿ, ಬ್ಲೂ ಕೊಟ್ಟಿದ್ದೀನಿ. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಪ್ಲೀಸ್ ಕಮೆಂಟ್ ಮಾಡಿ. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. Super support, thank you. Hi, welcome to live. ಯಾರೆಲ್ಲ ಲೈವಿಗೆ ಬಂದಿದ್ದೀರಿ ತುಂಬಾ ಧನ್ಯವಾದಗಳು. ಶ್ರೀ ರಾಮ್ ಶ್ರೀರಾಮ್ ಜೈ ಶ್ರೀರಾಮ್ ರಾಮ್ ರಾಮ್. ಶೋಭಾ ವೆಂಕಟ, ಶೋಭಾ ವೆಂಕಟ್ ವಿಲೇಜ್ ತಂಗಿಯವರೇ, ಹಾಯ್, ನಮಸ್ತೆ. ಚೆನ್ನಾಗಿದ್ದೀರೇನ್ರಿ? ಊಟ ಆಯ್ತೇನ್ರಿ ನಿಮ್ದು? ನಿಮ್ದು ಚಾನಲ್ ಇದೆಯಾ? ಓ ಐತಿ, ಚಾನಲ್ ಐತಿ, ನೋಡಿದ್ದೀನಿ ನಿಮ್ದು. Shobha Venkat village Kannada, hi brother, thank you. ನಾವು ಚೆನ್ನಾಗಿದ್ದೇವೆ ನೋಡ್ರಿ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದ ಹಾಗೆ. ಫಸ್ಟು ತಂಗಿಯವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದ ಹಾಗೆ. ಊಟ ಆಯ್ತೇನ್ರಿ? ನಿಮಗೂ ಬ್ಲೂ ಕೊಡ್ಬೇಕಾಗ್ಯದ್ರಿ ಇವತ್ತ, ಬ್ಲೂ ಕೊಟ್ಟಿಲ್ಲ. ಲೈವೇ ಕಮ್ಮಿ ಮಾಡ್ತೀನಿ ನಾನು ಯಾವಾಗಲೂ, ಲೈವ್ ಜಾಸ್ತಿ ಮಾಡೋದಿಲ್ಲ. ಆದರೆ ಇನ್ನು ಇನ್ನು ಮುಂದೆ ಪ್ರತಿನಿತ್ಯ ರಾತ್ರಿ ಒಂಬತ್ತು ಗಂಟೆ ಲೈವ್ ಇರುತ್ತದೆ, ಎಲ್ಲರೂ ಬನ್ನಿ, ಕಮಿಟ್ ಮಾಡಿ. ಲೈವ್ ಬ್ಲೂ ಕೊಟ್ಟಿದ್ದೀನಿ, ಬ್ಲೂ ಓಕೆ ಆಗ್ಯದಿಲ್ಲ ಗೊತ್ತಾಗಬೇಕು. ಹಾಂ, okay okay, thank you. Blue ಕೊಡಿ ಬ್ರದರ್, ಬಂದದ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕೋ ವಾಚ್ ಟೈಮ್ ಆಗ್ತಾ ಇಲ್ಲ ನಮಗೆ, ಸ್ವಲ್ಪ ಟೈಮು ಆಗ್ ಇಲ್ಲ ಜಾಸ್ತಿ. ಲೈವ್ ಮಾಡ್ಬೇಕಾದ್ರೆ ಎರಡೆರಡು ಅವರ್ ಒಂದೊಂದು ಅವರ್ ಮಾಡಬೇಕು. ಟೈಮ್ ಫಿಕ್ಸ್ ಮಾಡಿದ್ದೀನಿ ಈಗ ಒಂಬತ್ತು ಗಂಟೆಗೆ. ನಿಮ್ಮದು ಮೊನು ಮೊನಿಟೈಸ್ ಆಗ್ಲಿಕ್ಕ ಬಂದಿದ್ ಬಂದಿದ್ದ ಬಂದಾಯ್ತಾ ಇಲ್ಲ? ಮೊನಿಟೈಸ್ ಆಗ್ಯದ ಇಲ್ಲ ನಿಮ್ಮದು? ಮೊನು ಆಗ್ಲಿಕ್ಕೆ ಸಮೀಪೆ ಬಂದಿ ಬಂದಾಯ್ತಾ ಇಲ್ಲ ತಮ್ಮದು? ಯಾರೆಲ್ಲ ಲೈವ್ದಲ್ಲಿದ್ದೀರಿ, ಸೂಪರ್ ಸಪೋರ್ಟ್, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. ಲೈವ್ ಬಗ್ಗೆ, YouTube ಚಾನಲ್ ಬಗ್ಗೆ ಮಾತಾಡೋಣ.
ನನ್ನ ಲ ಚಾನಲ್ಗೆ ಹೋಗಿ ಒಂದು ಇಡುವೆ ನೋಡಿ ಕಮೆಂಟ್ ಮಾಡಿ. ಯಾಕಂದ್ರೆ ಪ್ರತಿಯೊಂದು ಇಡುವೆ ಮಾಡಿ ಬಿಟ್ಟ ತಕ್ಷಣನೇ ಅದರಲ್ಲಿ ಡಿಸ್ಕ್ರಿಪ್ಷನು, ಕೀವರ್ಡ್ಸು ಇದು ಪರ್ಫೆಕ್ಟ್ವಾಗಿರ್ಬೇಕು. ಹೆಂಗಂದ್ರೆ ಹನುಮನ್ ಜೈ ಹನುಮಾನ್ ಅಂತೇಳಿ ಹೊಡೆದ್ರೆ ನಿಮ್ಮ ಇಡುವೆಗಳು ಬರಬೇಕು. ಯಾರಾದರೂ ಸರ್ಚ್ ಮಾಡಿದ್ರೆ ಆ ರೀತಿ ಮಾಡ್ಬೇಕು ನಾವು. ಸುಮ್ಮನೆ ಇಡುವೆ ಬಿಟ್ಟೆ ಅಂದ್ರೆ ಆಗುವುದಿಲ್ಲ.
ನಿನಗೆ
ಜೈ ಹನುಮಾನ್ ಅಂತ
ಜಾಸ್ತಿ ಓವರ್ ಆಡ್ತಾಳೆ.
ಸರ್ಚ್ ಮಾಡಿದ್ರೆ ನಿಮ್ಮ ಇಡುವೆನೂ ಬರಬೇಕು, ಬೇರೆದವರು ಬರಬೇಕು, ಅವ್ರ ಜೊತೆಗೆ ನಿಮ್ದು ಬರಬೇಕು. ಆ ರೀತಿ. Okay okay thank you. ಆ ರೀತಿ ಇಡುವೆದಲ್ಲಿ ಡಿಸ್ಕ್ರಿಪ್ಷನು, ಕೀವರ್ಡ್ಸು ಪರ್ಫೆಕ್ಟ್ವಾಗಿ ಹಾಕಿ. ಏನಂದ್ರೆ ಹ್ಯಾಸ್ ಕನ್ನಡ, ಹ್ಯಾಸ್ ಕರ್ನಾಟಕ ಇಡುವೆ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ಸಪೋರ್ಟ್ ಪ್ಲೀಸ್ ಸಪೋರ್ಟ್ ಮಾಡ್ತೀನಿ ರೀ. ಕಮೆಂಟ್ ಮಾಡಿ. ಒಂದು ಸಡನ್ಗೆ ಸಿಗಬೇಕಾದ್ರೆ ಟೈಮ್ ಆಗ್ತದ. ಡಿಸ್ಕ್ರಿಪ್ಷನು, ಕೀವರ್ಡ್ಸು ಇವೆಲ್ಲ ಮುಖ್ಯ ನಿಮಗೆ. ಇಡುವೆ ಮಾಡಿ ಬಿಟ್ಟ ತಕ್ಷಣ ಅದರಲ್ಲಿ ಎಲ್ಲನೂ ಫಿಲ್ ಮಾಡಲೇಬೇಕು. ತಾವು ಕಿಚನ್ ಮಾಡಿದ್ರೆ ಕಿಚನ್ ಬಗ್ಗೆ ಮಾಹಿತಿ ಯಾವ ರೀತಿ ಕೊಡ್ಬೇಕಂದ್ರೆ, ಬಿಸಿ ಬಾಳೆ ಬಾತ್, ಬಿಸಿ ಬೇಳೆ ಬಾತ್, ಹ್ಯಾಸ್ ಹ್ಯಾಸ್ ಬಿಸಿ ಬಾಳೆ ಬಾತ್ ಅಂತ ಕೊಟ್ಟಿದ್ರೆ ಅದನ್ನು ನಾವು ಇಡುವೆ ಓಪನ್ ಮಾಡಿದ ತಕ್ಷಣನೇ ಬರಬೇಕು. ಬಿಸಿ ಬಾಳೆ ಬಾತ್ ಅಂತ ಯಾರಾದರೂ ಸರ್ಚ್ ಮಾಡಿದ್ರೆ ತಕ್ಷಣನೇ ಇಡುವೆ ಬರುವ ತರ ಹಾಗೆ ನಾವು ಇಡುವೆ ಮಾಡಿ ಬಿಡಬೇಕು. ಈಗ ಲೈವ್ದಲ್ಲಿ ನೋಡಿ, ಲೈವ್ಗೂ ಕೊಡಬೇಕು. ನಾವು ಅದರಲ್ಲಿ ಏನಾದರೂ ವಿಶೇಷ ಮಾತಾಡಿದ್ದು ಅದನ್ನೇ ನಾವು ಮೆನ್ಷನ್ ಮಾಡಬೇಕು. ಈಗ ನಾನು ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗ್ತೀನಿ. ಹ್ಯಾಸ್ ಟ್ರಾವೆಲ್ ಫಸ್ಟಿಗೆ hash Kannada Karnataka Kannada travel videos videos viral ಆ ಥರ ಎಲ್ಲ ಡಿಸ್ಕ್ರಿಪ್ಷನ್ ಮಾಡಿದ್ದಾಗೆ ನಮ್ಮ ಇಡುವೆಗಳು ಓಪನ್ ಆಗೋದು. ಬೇರೆದವರು ಸರ್ಚ್ ಮಾಡಿದ ತಕ್ಷಣ ಇಡುವೆ ಬರಬೇಕು.
ಜರ
ನೋಡ್ತೀನಿ, ನಿಮ್ಮ ಚಾನಲ್ದಲ್ಲಿ ಚೆಕ್ ಮಾಡ್ತೀನಿ. ಯಾಕಂದರೆ ಜ್ಯೋತಿ ಚಾನಲ್ ಅವರು, ಅವ್ರ ನಮ್ಮ ಮಗಳು, ಅವರು ಏನು ಮಾಡಿಲ್ಲ.
ನಾನು ಯಾವಾಗಲೂ ಈ ಲೈವ್ದಲ್ಲೇ YouTube ಚಾನಲ್ ಬಗ್ಗೆ ಮಾಹಿತಿ ಕೊಡೋದು.
ಯಾಕೆ ಮಮ್ಮಿ?
ಅವ್ರು ಏನು ಡಿಸ್ಕ್ರಿಪ್ಷನು ಏನು ಕೊಟ್ಟಿಲ್ಲ. ನಾನಾದರೂ ಒಂದು ಆರು ತಿಂಗಳು ಎಂಟು ತಿಂಗಳ ಆಚೆ ಏನು ಕೊಟ್ಟಿಲ್ಲ. ಅವು ಯಾವ ವಿಡಿಯೋನು ವೈರಲ್ ಆಗೋಕ್ಕೆ ಸಾಧ್ಯ ಆಗಲ್ಲ.
ಅರೆ ಹೋಗು.
ನಾವು ಸರ್ಚ್ ಮಾಡಿದ ತಕ್ಷಣ ಎಲ್ಲ ವಿಡಿಯೋ ಬರ್ಬೇಕು. ಆ ರೀತಿ ನಾವು ಬಿಟ್ಟರೆ ದಿನಕ್ಕೆ ಒಂದೇ ಇಡಿವೆ ಬಿಡ್ಬೋದು, ಆದರೆ ಚೆನ್ನಾಗಿ ಮಾಡಿ ಬಿಡಿ. ಪ್ರತಿಯೊಬ್ಬರು ಒಬ್ಬರು ಸರ್ಚ್ ಮಾಡಿದ್ರೆ ಇನ್ನೊಬ್ಬರಿಗೆ ಹೋಗ್ತದೆ. ಒಬ್ಬರೇ ಒಂದು ಇಡಿವೆನು ಸರ್ಚ್ ಮಾಡಿದ್ರೆ ಇನ್ನೂ ಹತ್ತು ಜನಕ್ಕೆ ಹೋಗ್ತದ, ನೂರು ಜನಕ್ಕೆ ಹೋಗ್ತದ ಅದು. ಹಾಗೆ ಅದು. ಯಾಕಂದ್ರೆ ನಾನು ಆ ಥರ ಮಾಡಿ ಟೆಸ್ಟ್ ಮಾಡಿ ನೋಡಿದ್ದೀನಿ. ಗೌಡಗೇರಿ ಚಾಮುಂಡೇಶ್ವರಿ ಟೆಂಪಲ್ ಅಂತೇಳಿ ಮಾಡಿ ಬಿಟ್ಟಿದ್ದೆ. ಒಂದು ಮೂರು ಐದು ಆರು ಇಡಿವೆ ಬಿಟ್ಟಿದ್ದೀನಿ ನೋಡಿ. ನೀವು ಗೌಡಗೇರಿ ಚಾಮುಂಡೇಶ್ವರಿ ಟೆಂಪಲ್ ಅಂತ ಸರ್ಚ್ ಮಾಡಿ ಒಂದು ಎರಡು ಮೂರು ಇಡಿವೆ ಆದ ತಕ್ಷಣವೇ ನಮ್ದು ಬಂದಿರ್ತದ, ಇಲ್ಲ ಫಸ್ಟಿಗರೇ ಬಂದಿರ್ತದ. ಆ ರೀತಿ ಮಾಡಿ. ನಮಗೆ ಲಾಂಗ್ ಇಡಿವೆ ಮುಖ್ಯ. ಶಾರ್ಟ್ ಇಡಿವೆದಲ್ಲಿನೂ ಆ ಫಿಲಿಮ್ ಹಾಡ ಯಾವ್ದು ಸಾಂಗ್ ತಗೊಂಡಿರ್ತೀರಿ, ಆ ಫಿಲಿಮ್ ನೇಮ್ ಹಾಕ್ಬೇಕು, ಆ ಸಾಂಗ್ ನೇಮ್ ಹಾಕ್ಬೇಕು. ಹ್ಯಾಸ್ ಜಾನಪದ ಕನ್ನಡ ಆ ರೀತಿ ಹಾಕಿದ್ರೆ ಸರ್ಚ್ ಮಾಡಿದ್ರೆ ಅವು ಸಾಂಗ್ಗಳು ಬರ್ತಾ ಇರ್ತಾವ. ನೋಡಿ, ನೀವು ಜಾನಪದ ಅಂತ ಸರ್ಚ್ ಮಾಡಿ ಎಷ್ಟೊಂದು ಬರ್ತಾವ. ಅದ್ರ ಜೊತೆಗೆ ನಮ್ಮದು ಬರೋದು ಹಾಗೆ ಮಾಡಬೇಕು. ನಾನು YouTube ಚಾನಲ್ದಲ್ಲೇ ಮಾಹಿತಿ ಕೊಡೋದು. ತಾವೆಲ್ಲ ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈ ಲೈವ್ದಲ್ಲಿ ಜಾಸ್ತಿ ಸ್ಪೀಡ್ ಕಮೆಂಟ್ ಇರಬೇಕು. Hi hi okay super super ಅಷ್ಟೇ. ಒಂದೇ ಅಕ್ಷರ ಹಾಯ್ ಹಾಯ್ ಅನ್ಕೋತ ಹೋದ್ರೆ ಸಾಕು, ಅದು ಸೂಪರ್ ಸಪೋರ್ಟ್. ಸಪೋರ್ಟ್ ಮಾಡೋದು ಹಾಗೆ ಒಳ್ಳೆಯ ಮಾಹಿತಿ ನಿಮಗೆ ಈ YouTube ಚಾನಲ್ದಲ್ಲಿ ಮಾಹಿತಿ ಸಿಗ್ತದ. ತಾವೆಲ್ಲರೂ ಲೈವಿಗೆ ಬನ್ನಿ, ಪೂರ್ತಿ ಇಡುವೆ ನೋಡಿ. ಯಾರಾದರೂ ಕಮಿಟ್ ಮಾಡಿದ್ರೆ ಮಾತಾಡೋಕ್ಕೆ ಅವಕಾಶ, ಇಲ್ಲಾದ್ರೆ ಇಲ್ಲ. ನಾನು ಏನಾದರೂ ಮಾತಾಡಿದ್ರೆ ಅವ್ರು ಸುಮ್ಮನೆ ಕೇಳಿಸ್ಕೊಂಡು ಹೋಗಿರ್ತಾರ. Super support, thank you. Comment ಮಾಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಯ್.
ಕಮಿಟ್ ಮಾಡಿದ ತಕ್ಷಣನೇ ನಾವು ಏನಾದರೂ ಮಾತಾಡೋಕ್ಕೆ ಸಾಧ್ಯವಾಗುವಷ್ಟಾಗುತ್ತದೆ. ಈ ಲೈವ್ದಲ್ಲಿ ಲೈಕ್ ಕೊಟ್ಟು ಕಮಿಟ್ ಮಾಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮಿಟ್ ಮಾಡಿ.
ಏನ್ ಹೇಳ್ತೀನಿ?
Super support, thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಊಟ ಮಾಡ್ತಾ ಇದ್ದೇವ್ರಿ, ಈಗ ಮಾಡಬೇಕು. ಇನ್ನೂ ಸ್ವಲ್ಪ ಲೈವ್ ಮುಗಿಸಿ ಊಟ ಮಾಡ್ಬೇಕು ನೋಡ್ರಿ. ನಿಮ್ದು ಊಟ ಆಯ್ತೇನ್ರಿ? ಇನ್ನೂ ಊಟ ಮಾಡಿಲ್ಲ ನೋಡ್ರಿ. ಈ YouTube ಮಾಡುವುದು ಬಹಳಷ್ಟು ಕಷ್ಟ ಇದೆ, ಅದಕ್ಕೆ ಊಟ ಮಾಡಲಿಕ್ಕೆ ಟೈಮು ಚೇಂಜಸ್ ಆಗ್ತದ. ಲೈವ್ ಮಾಡೇ ಊಟ ಮಾಡ್ಬೇಕನ್ನೋದೊಂದು ಮನಸ್ಸು. ಯಾಕಂದ್ರೆ ಟೈಮ್ ಜಾಸ್ತಿ ಆದಂಗೆ ಹೋಗಿಬಿಡ್ತಾರೆ ಎಲ್ಲರೂ. Super support, thank you. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮಿಟ್ ಮಾಡಿ. ಯಾರೆಲ್ಲ ಇದ್ದೀರಿ ಕಮಿಟ್ ಮಾಡಿ, ಮಾತಾಡೋಣ. ನಿಮ್ದು ಊಟ ಆಯ್ತೇನ್ರಿ ಎಲ್ಲರದು? Super super, thank you. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಚಾನಲ್ದಲ್ಲಿ ಏನಾದರೂ ವಿಶೇಷ ಇದ್ದರೆ ಇಡುವೆ ನೋಡಿ ಕಲಿತೀನಿ. ಮತ್ತೆ ಏನಾದರೂ ಚೇಂಜಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ತೀನಿ. ಕಮೆಂಟ್ ಮಾಡಿ, ಮಾತಾಡೋಣ. Super super, thank you. Welcome to live. ನೋಡೋಣ, ಲೈವ್ದಲ್ಲಿ ಕಮಿಟ್ ಮಾಡಿ ಪ್ಲೀಸ್. ಹಾಯ್ ಅಂತ ಒಂದು ಕಮಿಟ್ ಮಾಡಿ, ಯಾಕಂದ್ರೆ ಲೈವ್ ಎಂಡ್ ಮಾಡಬೇಕಾಗ್ಯದ. ಪ್ಲೀಸ್ ಒಂದೇ ಕಮಿಟ್ ಮಾಡಿ ನೋಡೋಣ. ಯಾರೆಲ್ಲ ಲೈವ್ದಲ್ಲಿದ್ದೀರಿ please comment. Welcome to live, super support.
Thank you, thank you, thank you. Comment ಮಾಡಿ, ಮಾತಾಡೋಣ. ನಾವು ಅಡುಗೆ ಮಾಡ್ತಾ ನಿಮ್ಮ ಲೈವ್ ನೋಡ್ತಾ ಇದ್ದೆವು. Okay okay, thank you. ಒಳ್ಳೇದು ಒಳ್ಳೇದು ಆಯ್ತು ರೀ. ಎಷ್ಟಾದ್ರೂ ಸ್ವಲ್ಪರೇ ಸಪೋರ್ಟ್ ಮಾಡಿದ್ರಲ್ಲ, ಅಷ್ಟೇ ಬೇಕು. ಕೆಲವೊಬ್ರು ಬರ್ತಾನೆ ಇಲ್ಲ ಲೈವಿಗೆ ನೋಡಿ. ನಾವು ಎಲ್ಲರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಆದರೆ ಲೈವಿಗೆ ಬರ್ತಾನೆ ಇಲ್ಲ. ಬೇಜನ್ ಜನರದು ಸಪ್ ಆಗಿದ್ದೀನಿ. ಎಲ್ಲರೂ ಲೈವ್ಗೆ ಹೋಗಿ ಒಂದು ಹತ್ತರೆ ಮೆಸೇಜ್ ಹಾಕಿ ಹೋಗ್ತೀನಿ. ನಾನು ಏನು ಮಾತಾಡೋದಿಲ್ಲ, ಸುಮ್ಮನೆ ಸೂಪರ್ ಸೂಪರ್ ಅಂತೇಳಿ ಲೈಕ್ ಡನ್ ಕೊಟ್ಟು ಹೋಗ್ತೀನಿ. ಬ ನಾನು ಬಂದ ತಕ್ಷಣ ಎಲ್ಲರೂ ಸಡ ಸಡ ಹೆಸರು ಹೇಳ್ತಾರ, ಮಾತಾಡ್ತಾರೆ, ಆದರೆ ಸಪೋರ್ಟಿಗೆ ಬರ್ತಾ ಇಲ್ಲ ಒಬ್ಬರು. ಸೂಪರ್ ಸೂಪರ್ ಹಾಯ್ ಹಾಯ್ ಅಂತ ಇಷ್ಟೇ ಕಳ್ಸ್ರೆ ಸಾಕು, ಒಬ್ರಿಗೊಬ್ರು ಸಪೋರ್ಟ್ ಆಗ್ತದೆ. ತಮ್ಮ ಏನಾದರೂ ಕೆಲಸ ಇದ್ದ ಹಾಗೆ ಕೆಲಸದಲ್ಲಿ ಬಿಜಿ ಇದ್ದರೆ ಪ್ಲೇ ಲಿಸ್ಟಿಗೆ ಹೋಗಿ ಇಡುವೆ ಆನ್ ಮಾಡಿ ಇಟ್ಟರು ಒಳ್ಳೆಯದು. ಆ ರೀತಿ ಸಪೋರ್ಟ್ ಮಾಡ್ರು ಒಳ್ಳೆಯದು. ಲೈವಿಗೆ ಬರ್ಲಿಕ್ಕಾಗಲಿಲ್ಲ ಅಂದರೆ ಚಾನಲ್ ಫ್ಯಾಮ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ತಗೊಳ್ಳಿ. ಎಲ್ಲರಿಗೂ ಸಪೋರ್ಟ್ ಮಾಡಿದ್ದೀನಿ, ಆದರೆ ಯಾರು ಸಪೋರ್ಟಿಗೆ ಬರ್ತಾ ಇಲ್ಲ. ನಮ್ಮ YouTube ಮಾಡುವವರು ಎಲ್ಲರೂ ಒಂದು ಕಮಿಟ್ ಆದರೂ ಬರ್ತವೆ ನೋಡಿ. ಒಂದು ಕಮಿಟ್ ಬರ್ತಾ ಇಲ್ಲ, ಒಂದು ಸಾರಿ ಲೈವ್ಗೆ ಬರ್ತಾ ಇಲ್ಲ. ಇವತ್ತೇ ಒಂದು ಮೂರು ಜನ ಬಂದ್ ಬಂದ ಹಾಗೆ ಅನ್ಸದ. ಇರ್ಲಿ, ಬರ್ತಾರ, ಒಂದಿನ ಒಂದಿನ ಬರ್ತಾರೆ, ಅದೇನಿಲ್ಲ, ಬೇಜಾರೇನಿಲ್ಲ. ಅವರು ಬಿಜಿ ಇರ್ತಾರ, ಲೈವ್ ಮಾಡಿ ಎಲ್ಲ ಇಡುವೆ ಮಾಡಿ. Super support, thank you. ಊಟ ಮಾಡ್ರಿ, ಅಡಿಗೆ ಮಾಡಿದ್ದೀರೇನೋ, ಊಟ ಮಾಡಿ ಇನ್ನ. Thank you. ಒಂದು ಕಮಿಟ್ ಮಾಡಿ, ಲೈವ್ ಎಂಡ್ ಮಾಡಮು. ಲೈವ್ ಎಂಡ್ ಮಾಡೋಣ, ಕಮಿಟ್ ಮಾಡಿ ಪ್ಲೀಸ್. ಲೈವ್ ಎಂಡ್ ಮಾಡೋಣ, ಕಮಿಟ್ ಮಾಡಿ please. Thank you. Super super, thank you. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಪ್ಲೀಸ್ ಕಮಿಟ್ ಮಾಡಿ, ಮಾತಾಡೋಣ. ಲೈವ್ ಎಂಡ್ ಮಾಡೋಣ ಪ್ಲೀಸ್. ಸೂಪರ್ ಹಾಯ್ ಅಂತ ಕಮಿಟ್ ಮಾಡಿ, ಒಂದು ಲೈವಿಗೆ ಒಂದು ಲೈಕ್ ಕೊಟ್ಟು ಕಮಿಟ್ ಮಾಡಿ. Thank you, thank you. Hi ಅಂತ ಕೊಡಿ ಒಂದು ಪ್ಲೀಸ್. ನೋಡೋಣ, ತ್ರೀ ಮೆಂಬರ್ಸ್ ಇದ್ದೀರಿ, ಒಂದು ಹಾಯ್ ಅಂತ ಕಮಿಟ್ ಮಾಡಿ.
Thank you, thank you. Live live ರಾಯರ ಮಗಳು ಲೈವ್ ಬಂದರು. Super support, thank you. ನಮ್ಮ YouTube ಚಾನಲ್ ಫ್ಯಾಮಿಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ತಗೊಳ್ಳಿ. Super super, thank you. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಕಮೆಂಟ್ ಮಾಡಿ, ಮಾತಾಡೋಣ. Thank you.